ಸ್ಮಶಾನದಲ್ಲಿ ಬೆಳೆಯುತ್ತಿದೆ ಕ್ರಿಮಿಗಳು ಸೇದೋ ಗಾಂಜಾ ಗಿಡ. ಗೋರಿಗಳ ಪಕ್ಕದಲ್ಲೇ ಬೆಳೆದು ನಿಂತಿದೆ ಗಾಂಜಾ ಬೆಳೆ. ನಶೆಕೋರರು ಗಾಂಜಾ ಕೃಷಿ ಏನಾದರೂ ಮಾಡುತ್ತಿದ್ದಾರಾ ಎಂಬ ಅನುಮಾನ ಮೂಡಿದೆ. ಹೌದು, ಯಲಹಂಕದ ಅಡ್ಡೂರಿನ ಸ್ಮಶಾನದ ಬಳಿ ಗಾಂಜಾ ವ್ಯಸನಿಗಳ ಅಡ್ಡೆಯಾಗಿದೆ. ಗೋರಿಗಳ ಪಕ್ಕ ಮೂಲೆ ಮೂಲೆಯಲ್ಲೂ ಗಾಂಜಾ ಗಿಡಗಳು ಬೆಳೆದಿವೆ. ಗಾಂಜಾ ಸೇದಿದ ಬೀಜಗಳಿಂದ ಗಿಡಗಳು ಬೆಳೆದಿದೆಯೋ ಅಥವಾ ಇಲ್ಲೇ ಗಾಂಜಾ ಏನಾದರೂ ಬೆಳೆದಿದ್ದಾರೋ ಅಂತೂ ಸ್ಮಶಾನದಲ್ಲಿ ರಾಶಿ ರಾಶಿ ಗಾಂಜಾ ಗಿಡಗಳು ಬೆಳೆದಿವೆ. ವಿಷಯ ತಿಳಿಯುತ್ತಿದ್ದಂತೆ ಯಲಹಂಕದ ಟೌನ್ ಪೊಲೀಸರು ಗಾಂಜಾ ಗಿಡಗಳನ್ನು ಜಪ್ತಿ ಮಾಡಿದ್ದಾರೆ. ಇನ್ನೊಂದು ಕಡೆ ಜೋಳದ ಬೆಳೆ ನಡುವೆ ಗಾಂಜಾ ಬೆಳೆದ ಆಸಾಮಿ. ಯಲಹಂಕದ ಸೋನೇನಹಳ್ಳಿ ಬಳಿ ವಿನಯ್ ಕುಮಾರ್ ಎಂಬಾತ ಜೋಳದ ಬೆಳೆಯ ನಡುವೆ ಗಾಂಜಾ ಬೆಳೆಸಿದ್ದ. ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿದ ರಾಜಾನುಕುಂಟೆ ಪೊಲೀಸರು 5 ಕೆಜಿಯಷ್ಟು ಗಾಂಜಾ ವಶಪಡಿಸಿಕೊಂಡು ಆರೋಪಿಯನ್ನ ಅರೆಸ್ಟ್ ಮಾಡಿದ್ದಾರೆ. Bureau report, NKS TV4 news.
ದಲ್ಲಿ ಒಂದು 6ರಿಂದ 8 ಗಾಂಜಾ ಗಿಡಗಳು ಬೆಳೆದಿರ್ತಕ್ಕಂಥದ್ದು ಕಂಡು ಬಂದಿರುತ್ತೆ. ಈ ಬಗ್ಗೆ ನಾವು NDPS ಕಾಯ್ದೆಯಡಿ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಪ್ರಾರಂಭಿಸಿದ್ವಿ.